ಪುಸ್ತಕ 2023-24ರಲ್ಲಿ 7ನೇ ತರಗತಿ ಸಮಾಜ ವಿಜ್ಞಾನದಲ್ಲಿರ್ತಕ್ಕಂಥ ಶೀರ್ಷಿಕೆ 1 ಅಂದರೆ ಕಲಿಕಾ ಫಲ 1ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡುವ. ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು 7ನೇ ತರಗತಿಯವರಿಗೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ, ಹಿಂದಿಯಲ್ಲಿ ಮೂರು ಸಬ್ಜೆಕ್ಟಲ್ಲಿನೂ ಕೂಡ ನಾವು ವಿಡಿಯೋಗಳನ್ನು ಸ್ಟಾರ್ಟ್ ಮಾಡಿದ್ದೀವಿ. ಬೇರೆ ಸಬ್ಜೆಕ್ಟ್ ವಿಡಿಯೋಗಳನ್ನು ಸಹಿತ ಬೇಗನೆ ಹಾಕ್ತೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಪ್ರೊವೈಡ್ ಮಾಡಿದ್ದೀನಿ. ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ಸಹಿತ ಕೊಟ್ಟಿದ್ದೀನಿ, ಅವುಗಳಿಗೆ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ 7ನೇ ತರಗತಿ ಸಮಾಜ ವಿಜ್ಞಾನ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಮೊದಲ ಶೀರ್ಷಿಕೆ ಅಂದರೆ ಎಸ್ ಜಗತ್ತಿನ ಪ್ರಮುಖ ಘಟನಾವಳಿಗಳು 2 ಕಲಿಕಾ ಫಲಗಳಿಗೆ ಸಂಬಂಧಪಟ್ಟಂತೆ ಚಟುವಟಿಕೆಗಳು ಇದ್ದಾವೆ. ಚಟುವಟಿಕೆ 1, ಕೆಳಗಿನ ಚಿತ್ರ ಗಮನಿಸಿ ಚಟುವಟಿಕೆ ಪೂರ್ಣಗೊಳಿಸಿ ಅಂತ ಇದೆ. ಸೊ ಫಸ್ಟ್ ಚಿತ್ರದಲ್ಲಿ ತಾವು ಚಿತ್ರ ನೋಡಿದ್ದೀರಿ, 7 ಪ್ರಶ್ನೆಗಳಿದ್ದಾವೆ, ಉತ್ತರವನ್ನು ನಾನು ನಿಮಗೆ ತೋರಿಸ್ತೀನಿ. ಎಸ್, ಹೆಸರು ಯೇಸು ಕ್ರಿಸ್ತ, ಜನ್ಮಸ್ಥಳ ಬೆತ್ಲೆಹೆಮ್, ತಂದೆ ತಾಯಿ ಹೆಸರು ಜೋಸೆಫ್ ಮತ್ತು ಮೇರಿ, ಇವರು ಸ್ಥಾಪಿಸಿದ ರಿಲಿಜಿಯನ್ ಕ್ರೈಸ್ತ ಮತ, ಬೋಧನೆಗಳು ನಾವೆಲ್ಲ ದೇವರ ಮಕ್ಕಳು, ನಾವೆಲ್ಲರೂ ಸಹೋದರರಿದ್ದಂತೆ, ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಬೇಕು, ನಿಮ್ಮ ನೆರೆಹೊರೆಯವರನ್ನು ನಿಮ್ಮಂತೆ ಪ್ರೀತಿಸಬೇಕು, ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ತೋರಿಸಿ, ಮಾನವರ ಸೇವೆಯೇ ದೇವರ ಸೇವೆ. ನಿನ್ನ 6ನೇ ಪ್ರಶ್ನೆ, ನಿನಗಿಷ್ಟವಾದ ಬೋಧನೆ ಕೇಳಿದರೆ ನಾವೆಲ್ಲ ದೇವರ ಮಕ್ಕಳು. 7ನೇದು, ಇದು ಇಷ್ಟವಾಗಲು ಕಾರಣ ಏಕೆ ಅಂತ ಕೇಳಿದರೆ, ಏಕೆಂದರೆ ಈ ಬೋಧನೆಯು ನಾವೆಲ್ಲ ಒಂದೇ ಎಂಬ ಭಾವನೆ ತಿಳಿಸುವುದಲ್ಲದೆ ಎಲ್ಲರಲ್ಲಿ ಏಕತೆಯನ್ನು ಉಂಟು ಮಾಡ್ತದೆ ಅಂತಕ್ಕದ್ದನ್ನು ನಾನು ಫಸ್ಟ್ ಚಿತ್ರವನ್ನು ನೋಡಿ ಅಲ್ಲಿ 7 ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದೀನಿ. ಇನ್ನು ಎರಡನೇ ಚಿತ್ರಕ್ಕೆ ಹೋಗೋಣ. ಎಸ್, ಈ ಚಿತ್ರದಲ್ಲಿರ್ತಕ್ಕಂಥ ಸಂಬಂಧಪಟ್ಟಂತೆ 7 ಪ್ರಶ್ನೆಗಳು. ಎಸ್, ಈ ಪವಿತ್ರ ಸ್ಥಳದ ಹೆಸರು ಕಾಬಾ, ಧರ್ಮ ಪ್ರತಿಪಾದಕರ ಹೆಸರು ಮೊಹಮ್ಮದ್ ಪೈಗಂಬರ್, ತಂದೆ ತಾಯಿ ಹೆಸರು ಅಬ್ದುಲ್ಲಾ ಮತ್ತು ಅಮೀನಾ, ಸ್ಥಾಪಿಸಿದ ರಿಲಿಜನ್ ಇಸ್ಲಾಂ. ಇನ್ನು ಬೋಧನೆಗಳನ್ನು ನೋಡೋದಾದರೆ ಅಲ್ಲಾನ ಹೊರತು ಬೇರೆ ದೇವರಿಲ್ಲ, ಮೊಹಮ್ಮದ್ ಅವರು ದೇವರ ಪ್ರವಾದಿ, ದೇವರನ್ನ ಮೂರ್ತಿ ರೂಪದಲ್ಲಿ ಪೂಜಿಸಬಾರ್ದು, ಪ್ರತಿಯೊಬ್ಬ ಮುಸಲ್ಮಾನನು ದೇವರ ಸೇವಕನಾಗಬೇಕು, ಪ್ರಾಮಾಣಿಕವಾಗಿರಬೇಕು, ಪ್ರತಿಯೊಬ್ಬ ಮುಸಲ್ಮಾನನು ದಿನಕ್ಕೆ 5 ಬಾರಿ ಕಾಬಾದ ದಿಕ್ಕಿಗೆ ಮುಖ ಮಾಡಿ ಪ್ರಾರ್ಥನೆ ಮಾಡಬೇಕು, ರಂಜಾನ್ ತಿಂಗಳಲ್ಲಿ ಹಗಲು ಉಪವಾಸ ಮಾಡಬೇಕು, ಶ್ರೀಮಂತರು ಬಡವರಿಗೆ ಕಡ್ಡಾಯವಾಗಿ ದಾನ ಜಕಾತ್ ನೀಡಬೇಕು, ಸಾಧ್ಯವಾದಲ್ಲಿ ಜೀವಮಾನದಲ್ಲಿ ಒಂದು ಸಲವಾದರೂ ಹಜ್ ಯಾತ್ರೆ ಮಾಡಬೇಕು. ನಿನಗಿಷ್ಟವಾದ ಬೋಧನೆ ಕೇಳಿದರೆ ನಾನು ಪ್ರಾಮಾಣಿಕವಾಗಿರಬೇಕು ಅಂತ ಬರೆದಿದ್ದೀನಿ. ಕಾರಣ ಕೇಳಿದರೆ ಪ್ರಾಮಾಣಿಕತೆ ನಮ್ಮ ಜೀವನದಲ್ಲಿ ಮೈಗೂಡಿಸಿಕೊಳ್ಳಬೇಕು, ಇದರಿಂದ ಮಾನವೀಯತೆಯ ಭಾವ ನಮ್ಮಲ್ಲಿ ಮೂಡಿ ಬರ್ತದೆ ಅಂತಕ್ಕಂಥದ್ದು ಇತ್ತು.
ಇನ್ನು ಈ ಕಡೆ ಕೇಳಿದ್ದಾರೆ, ಈ ಎರಡೂ ರಿಲಿಜನ್ಗಳಲ್ಲಿನ ಸಾಮ್ಯತೆಗಳು ಏನು ಅಂತ ಕೇಳಿದ್ದಾರೆ. ಸೊ ಉತ್ತರ ನೋಡಿ, ಅಲ್ಲಿ ಸಾಮ್ಯತೆಗಳನ್ನು ನೋಡಿದಾಗ ಅವೆರಡೂ ಧರ್ಮಗಳು ಮಾನವೀಯತೆಯನ್ನು ಪ್ರತಿಪಾದನೆ ಮಾಡಿದಾವೆ, ದೇವರು ಒಬ್ಬನೇ ಅಂತ ಏನು ಮಾಡಿದ್ದಾರೆ ಹೇಳಿದ್ದಾರೆ. ಮನುಷ್ಯರಲ್ಲಿ ಶಾಂತಿ, ಏಕತೆಯ ಮನೋಭಾವನೆಯನ್ನ ಅವು ಸೂಚಿಸ್ತವೆ. ಇಷ್ಟು 3 ಪಾಯಿಂಟ್ಸ್ಗಳನ್ನು ಸಾಮ್ಯತೆಗಳಲ್ಲಿ ಬರಿಬೇಕಿತ್ತು. ಇನ್ನು ವ್ಯತ್ಯಾಸಗಳನ್ನು ಕೇಳಿದ್ದಾರೆ. ಎರಡೂ ರಿಲಿಜನ್ನ ವ್ಯತ್ಯಾಸಗಳನ್ನು ನೋಡಿದಾಗ ಸೊ ಫಸ್ಟ್ ಬರಿಬೇಕು, ಕ್ರೈಸ್ತ ಮತ ಯೇಸು ಕ್ರಿಸ್ತ ಪ್ರಾರಂಭಿಸಿದ್ರು, ಇಸ್ಲಾಂ ಮತ ಮೊಹಮ್ಮದ್ ಪೈಗಂಬರರು. ಯೇಸು ಕ್ರಿಸ್ತರ ಪವಿತ್ರ ಗ್ರಂಥ ಬೈಬಲ್, ಇಸ್ಲಾಮರ ಪವಿತ್ರ ಗ್ರಂಥ ಕುರಾನ್. ಆಮೇಲೆ ಈ ಬೋಧನೆಗಳನ್ನು ಇಲ್ಲಿ ಬರಿಬೇಕು. ಎಸ್, ಕ್ರೈಸ್ತ ಮತದಲ್ಲಿರ್ತಕ್ಕಂಥ ಬೋಧನೆ, ನಾವೆಲ್ಲ ದೇವರ ಮಕ್ಕಳು, ನಾವೆಲ್ಲರೂ ಸಹೋದರರಿದ್ದಂತೆ, ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಬೇಕು, ನಿಮ್ಮ ನೆರೆಹೊರೆಯವನ್ನ ನಿಮ್ಮಂತೆ ಪ್ರೀತಿಸಬೇಕು, ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ತೋರಿಸಿ ಅಂತಕ್ಕದ್ದನ್ನ ಬೋಧನೆಗಳಿತ್ತು. ಇನ್ನು ಇಸ್ಲಾಂ ಮತದಲ್ಲಿ ಅಲ್ಲಾನ ಹೊರತು ಬೇರೆ ದೇವರಿಲ್ಲ, ಮೊಹಮ್ಮದ್ ಅವರು ದೇವರ ಪ್ರವಾದಿ, ದೇವರನ್ನ ಮೂರ್ತಿ ರೂಪದಲ್ಲಿ ಪೂಜಿಸಬಾರ್ದು, ಪ್ರತಿಯೊಬ್ಬ ಮುಸಲ್ಮಾನರು ದೇವರ ಸೇವಕನಾಗಬೇಕು, ಪ್ರಾಮಾಣಿಕನಾಗಿರ್ಬೇಕು ಅಂತಕ್ಕಂಥದ್ದು 5 ವ್ಯತ್ಯಾಸಗಳನ್ನು ಇಲ್ಲಿ ನಾವೇನು ಮಾಡಬೇಕಾಗಿತ್ತು. ಇಲ್ಲಿ ನಿಮ್ಗೆ ಎಷ್ಟು ಸ್ಥಳ ಇದೆ ನೋಡಿ, ಅಷ್ಟು ಬರೀರಿ. ನಾನು ನಿಮಗೆ ಏನು ಮಾಡಿದ್ದೀನಿ, ಹೆಚ್ಚಿಗೆನೆ ಕೊಟ್ಟಿದ್ದೀನಿ. ಇನ್ನು ಮುಂದಿನ ಪ್ರಶ್ನೆ, ಇಲ್ಲಿ ಧಾರ್ಮಿಕ ಆಚರಣೆಗೆ ಸಂಬಂಧಿಸಿದ ಚಿತ್ರಗಳನ್ನು ಹೆಸರಿಸಲಿಕ್ಕೆ ಅಂತ ಎರಡನೇ ಚಟುವಟಿಕೆಯಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಸೆಕೆಂಡ್ ಆಕ್ಟಿವಿಟೀಸಲ್ಲಿ ಇಲ್ಲಿ ಒಟ್ಟಾರೆಯಾಗಿರ್ತಕ್ಕಂಥ ಮೊದಲ ಚಿತ್ರ, ಎರಡನೇ ಚಿತ್ರ, ಮೂರನೇ ಚಿತ್ರ ಮತ್ತು 4 ಚಿತ್ರಗಳು ಕೊಟ್ಟಿದ್ದಾವೆ. ಅವುಗಳು ಏನಂತ ಕೇಳಿದ್ದಾರೆ. ಫಸ್ಟ್ ಒಂದಿರ್ತಕ್ಕಂಥದ್ದು ನಮಾಜ್ ಇದೆ, ಎರಡನೇ ಚಿತ್ರ ಅದು ನಮಗೆ ಕ್ಲಿಯರ್ ಆಗಿ ಗೊತ್ತಿಲ್ಲ, ಅದನ್ನು ನೋಡ್ಕೊಡ್ರಿ. ಮೂರನೇದು ಈದ್ ಉಲ್ ಫಿತರ್ ಇದೆ, ಅದನ್ನು ರಂಜಾನ್ ಅಂತಲೂ ಕೂಡ ಬರಿಬಹುದು. ನಾಲ್ಕನೇದು ಕ್ರಿಸ್ಮಸ್ ಅಂತಕ್ಕಂಥದ್ದು ಇದೆ. ಚಿತ್ರಗಳು ಬಹಳಷ್ಟು ಸ್ಪಷ್ಟತೆವಾಗಿತ್ತಂದ್ರೆ ನಾವೇನು ಮಾಡ್ಬೋದು, ಗುರುತಿಸಬಹುದು. ಇಷ್ಟು ಇತ್ತು. ಎರಡನೇ ಉತ್ತರ ಮಾತ್ರ ನಿಮ್ಮ ಶಿಕ್ಷಕರ ಸಹಾಯದಿಂದ ತಾವುಗಳು ನೋಡ್ಕೊಳ್ರಿ. ಮುಂದೆ ಹೋಗೋಣ ಚಟುವಟಿಕೆ 3ಕ್ಕೆ. ಪ್ರಪಂಚದ ಭೂಪಟದಲ್ಲಿ ಕೆಳಗಿನ ಪ್ರದೇಶ ಗುರುತಿಸಿ ಆ ಸ್ಥಳಗಳ ಐತಿಹಾಸಿಕ ವಿಶೇಷತೆ ತಿಳಿಸಿ ಅಂತ ಮೆಕ್ಕಾ, ಬೆತ್ಲಹೆಮ್, ರೋಮ್ ಮತ್ತು ಮದೀನಾ ಕೊಟ್ಟಿದ್ದಾರೆ. ಫಸ್ಟ್ ಪ್ರಪಂಚದ ಭೂಪಟದಲ್ಲಿ ಅವುಗಳನ್ನು ಗುರುತಿಸಬೇಕಾಗಿತ್ತು. ಇಲ್ಲಿ ನಾನು ಮೇನ್ ಆಗಿರ್ತಕ್ಕಂಥದ್ದು ನಿಮಗೆ ಕಾಣ್ತಾ ಇರ್ಬೋದು, ಇಲ್ಲಿ ಮದೀನಾ ಇದೆ, ಇಲ್ಲಿ ಮೆಕ್ಕಾ ಇದೆ, ಓಕೆನಾ. ಆಮೇಲೆ ಬೆತ್ಲೆಹೆಮ್ ಮತ್ತು ರೋಮ್ಗಳನ್ನು ಏನು ಮಾಡ್ತಾರಪ್ಪ ಅಂತಂದರೆ ಅದು ಬೇರೆ ಬರ್ತದೆ. ಇದು ಜಸ್ಟ್ ಸೌದಿ ಅರೇಬಿಯಾದ ಒಂದು ಮ್ಯಾಪನ್ನು ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿದ್ದೆ. ನೀವುಗಳು ಕೂಡ ವರ್ಲ್ಡ್ ಮ್ಯಾಪಲ್ಲಿ ಇವುಗಳನ್ನು ಸ್ಥಳಗಳನ್ನು ತಾವುಗಳು ಗುರುತಿಸಲಿಕ್ಕೆ ಪ್ರಯತ್ನವನ್ನು ಮಾಡಿಕೊಡ್ರಿ. ಅಟ್ಲಾಸ್ ಬುಕ್ ಸಹಾಯವನ್ನು ತಗೊಳ್ರಿ, ಅಥವಾ ಪ್ರಪಂಚ ಭೂಪಟವನ್ನು ಸಹಾಯದಿಂದ ನಿಮ್ಮ ಶಾಲೆಯಲ್ಲಿ ಇರ್ತಕ್ಕಂಥವುಗಳ ಸಹಾಯವನ್ನು ಪಡೆದು ಪ್ರತಿ ಸ್ಥಳದ ವಿಶೇಷತೆ ಕೇಳಿದ್ದಾರೆ. ಸೊ ಮೆಕ್ಕಾ ಗೊತ್ತಿದೆ, ಇಸ್ಲಾಮರ ಪವಿತ್ರ ಸ್ಥಳ, ಸೌದಿ ಅರೇಬಿಯಾದಲ್ಲಿ ಮೆಕ್ಕಾ ಪ್ರಾಂತ್ಯದ ರಾಜಧಾನಿ ಆಗಿತ್ತು. ಬೆತ್ಲೆಹೆಮ್ ಗೊತ್ತಿರ್ತಕ್ಕಂಥದ್ದು, ಅದು ಯೇಸುವಿನ ಜನ್ಮಸ್ಥಳ. ರೋಮ್ ಅಂತಕ್ಕಂಥದ್ದು ಇದು ಒಂದು ಪ್ರಾಚೀನ ನಾಗರಿಕತೆ ಆಗಿತ್ತು. ಇಲ್ಲಿನ ಜನರು ಮೆಡಿಟರೇನಿಯನ್ ಜನಸಮೂಹಕ್ಕೆ ಸೇರ್ತಾರೆ. ಆಮೇಲೆ ಇಲ್ಲಿನ ಪ್ರಸಿದ್ಧ ರಾಜ ಯಾರಾಗಿದ್ದಪ್ಪ ಅಂದ್ರೆ ಜೂಲಿಯಸ್ ಸೀಸರ್ ಆಗಿದ್ದ, ಆತ ಸರ್ವಾಧಿಕಾರನೇ ಆಗಿದ್ದ. ಇನ್ನು ಮದೀನಾ ಅಂತಕ್ಕಂಥದ್ದು, ಈ ಮದೀನಾ ಸ್ಥಳದಿಂದನೇ ಏನಾಗ್ತದಪ್ಪ ಅಂದ್ರೆ ಹಿಜಿರಾ ಶಕೆ ಅಂತಕ್ಕಂಥದ್ದು ಆರಂಭ ಆಗ್ತದ ಅಂತಕ್ಕಂಥದ್ದನ್ನ ವಿಶೇಷತೆಯಲ್ಲಿ ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು.
ಇನ್ನು ಅರಬ್ಬರು ಭಾರತಕ್ಕೆ ನೀಡಿರೋ ಕೊಡುಗೆಗಳನ್ನು ಬರೀರಿ ಅಂತ ಚಟುವಟಿಕೆ 4ರಲ್ಲಿ ನಿಮಗೆ ಪ್ರಶ್ನೆಗೆ ಕೇಳಿದ್ದಾರೆ. ಸೊ ಉತ್ತರ ತೋರಿಸ್ತೀನಿ. ಅರಬ್ಬರ ಕೊಡುಗೆಗಳು. ಅರಬ್ಬರು ಗ್ರೀಕ್, ರೋಮನ್ ಮತ್ತು ಭಾರತೀಯ ಜ್ಞಾನ ವಿಜ್ಞಾನಗಳನ್ನು ತಿಳಿದುಕೊಂಡು ತಮ್ಮ ನಾಗರಿಕತೆಯನ್ನು ಶ್ರೀಮಂತಗೊಳಿಸಿದರು. ಬಾಗ್ದಾದ್ ಅವರ ಪ್ರಸಿದ್ಧ ವಿದ್ಯಾಕೇಂದ್ರವಾಗಿತ್ತು. ಅರಬ್ಬರು ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಅರಬ್ಬರು ಬೀಜಗಣಿತ, ರಸಾಯನಶಾಸ್ತ್ರ, ಖಗೋಳಶಾಸ್ತ್ರಕ್ಕೆ ಮಹತ್ವದ ಕೊಡುಗೆ ನೀಡಿದ್ದಾರೆ. ಭಾರತೀಯರಿಂದ ಶೂನ್ಯತೆಯನ್ನು ಪರಿಚಯ ಮಾಡಿಕೊಂಡು ಅಂಕಗಳ ಬಳಕೆಯನ್ನು ಅರಬ್ಬರು ಅರಿತುಕೊಂಡು ಅವುಗಳನ್ನು ಏನು ಮಾಡಿದಾರಪ್ಪ ಅಂದ್ರೆ ಪಾಶ್ಚಾತ್ಯ ದೇಶಗಳಿಗೂ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಇನ್ನು ಅರಬ್ಬರು ಭವ್ಯವಾದ ಅರಮನೆ, ಮಸೀದಿ, ಗ್ರಂಥಾಲಯ, ಆಸ್ಪತ್ರೆಗಳನ್ನು ಕಟ್ಟಿದ್ರು. ಮೆಕ್ಕಾ, ಮದೀನಾ, ಬಗ್ದಾದ್, ಜೆರೂಸಲಂ ಮುಂತಾದ ಕಡೆ ಭವ್ಯ ಮಸೀದಿಗಳನ್ನು ನಿರ್ಮಿಸಿದ್ದಾರೆ. ಯುನಾನಿ ವೈದ್ಯ ಪದ್ಧತಿಯನ್ನು ಅರಬ್ಬರೇ ಕೊಡುಗೆ ಆಗಿದೆ ಅಂತಕ್ಕಂಥ ಅಂಶಗಳನ್ನು ಬರಿಬೇಕಿತ್ತು. ಇನ್ನು ಚಟುವಟಿಕೆ 5ರಲ್ಲಿ ಇದೆ. ಸನ್ನಿವೇಶ ಗಮನಿಸಿ ಸಂಬಂಧಿಸಿದಂತೆ 5-6 ವಾಕ್ಯಗಳನ್ನು ಬರೀರಂತೆ ಕೇಳಿದರೆ, ಇದು ಕ್ರಿಸ್ಮಸ್ ಹಬ್ಬ ಇದೆ, ಇದು ರಂಜಾನ್ ಹಬ್ಬ ಇದೆ, ಅದರ ಬಗ್ಗೆ ಒಂದು 4-5 ಸಾಲುಗಳನ್ನು ಬರೀಲಿಕ್ಕೆ ಹೇಳಿದ್ದಾರೆ. ಸೊ ಫಸ್ಟಿಗೆ ನಾನು ಕ್ರಿಸ್ಮಸ್ ಹಬ್ಬದ ಬಗ್ಗೆ ಇದೆ. ಕ್ರಿಸ್ಮಸ್ ಎಂದರೆ ಕ್ರಿಸ್ತ ಜಯಂತಿ ಅಥವಾ ಯೇಸು ಕ್ರಿಸ್ತ ಹುಟ್ಟಿದ ಸಂಭ್ರಮದ ದಿನ. ಜಗತ್ತಿನಾದ್ಯಂತ ಪ್ರತಿ ವರ್ಷ ಡಿಸೆಂಬರ್ ತಿಂಗಳ 25ನೇ ದಿನ ಯೇಸು ಕ್ರಿಸ್ತನ ಹುಟ್ಟುಹಬ್ಬವಾಗಿ ಆಚರಿಸ್ತಾರೆ. ಕ್ರೈಸ್ತ ಸುವಾರ್ತೆ ಪ್ರಕಾರ ಯೇಸು ಕ್ರಿಸ್ತ ಮೇರಿ ಮತ್ತು ಜೋಸೆಫರ ಮಗನಾಗಿ ಇಸ್ರೇಲ್ನಲ್ಲಿರುವ ಬೆತ್ಲೆಹೆಮ್ ಎಂಬ ಊರಿನಲ್ಲಿ ಹುಟ್ಟಿದ. ಮೇರಿ ಮತ್ತು ಜೋಸೆಫ್ ದಂಪತಿ ರೋಮ್ನ ಜನಗಣತಿಯಲ್ಲಿ ನೋಂದಾಯಿಸಲು ಅಲ್ಲಿಗೆ ಹೋಗಿದ್ದರು. ಜುಡಾಯಿಸ್ನ ಪ್ರಕಾರ ಪ್ರವಾದನೆಗಳನ್ನು ನೆರವೇರಿಸಲು ಡೇವಿಡ್ನ ವಂಶದಲ್ಲಿ ಮಸ್ಸಾಯಿ ಬರುವ ನಂಬಿಕೆ ಇದೆ. ಈ ಮಸ್ಸಾಯಿ ಬೇರಾರು ಅಲ್ಲ, ಅವರೇ ಯೇಸು ಕ್ರಿಸ್ತ ಅಂತಕ್ಕಂಥದ್ದು. ಕ್ರಿಸ್ಮಸ್ ಹಬ್ಬದ ಬಗ್ಗೆ ಶಾಂತಿಯ ಪ್ರತೀಕ, ಯೇಸು ಹುಟ್ಟಿದ ದಿನ. ಓಕೆ, ಸೊ ಅದನ್ನೆಲ್ಲ ತಾವೇನು ಮಾಡ್ಬೇಕಪ್ಪ ಅಂದರೆ ಕ್ರೈಸ್ತ ಮತದ ರೂವಾರಿ ಯೇಸು ಕ್ರಿಸ್ತ, ಈ ಎಲ್ಲ ಒಂದು 5-6 ಪಾಯಿಂಟ್ಸ್ಗಳನ್ನು ಕ್ರಿಸ್ಮಸ್ ಹಬ್ಬದ ಬಗ್ಗೆ ಬರಿಬೇಕಿತ್ತು. ಇನ್ನು ಎರಡನೇದು ಚಿತ್ರ ರಂಜಾನ್ ಹಬ್ಬದ ಬಗ್ಗೆ ಇರ್ತಕ್ಕಂಥದ್ದು ಚಿತ್ರ ಇದೆ. ರಂಜಾನ್ ಹಬ್ಬದ ಸಂಪ್ರದಾಯದಂತೆ ಒಂದು ತಿಂಗಳ ಕಾಲ ಮುಸ್ಲಿಮರು ಉಪವಾಸ ವ್ರತ ಮಾಡ್ತಾರೆ. ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಅನ್ನ ನೀರು ಬಿಟ್ಟು ಉಪವಾಸ ವ್ರತ ಮಾಡ್ತಾರೆ. ಉಪವಾಸ ಅಂದರೆ ರೋಜಾ ಅಲ್ಲದೆ ದಾನ ಅಂದರೆ ಜಕಾತ್, ನಮಾಜ್, ಕುರಾನ್ ಪಠನ, ತರಾವಿ ಮಾಡುವ ಮೂಲಕ ದೇವರನ್ನ ಸ್ಮೃತಿಸ್ತಾರೆ. ಇಸ್ಲಾಮಿಕ್ ಕ್ಯಾಲೆಂಡರ್ ಪ್ರಕಾರ ಇದು ರಂಜಾನ್ ಅಂತಕ್ಕಂಥದ್ದು 9ನೇ ತಿಂಗಳು ಅಂತಕ್ಕಂಥ ಒಂದು 5 ಪಾಯಿಂಟ್ಸ್ಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಅಲ್ಲಿ ಬರಿಬೇಕಿತ್ತು. ಇನ್ನು ಮುಂದೆ ಇದೆ, ಈ ಚಿತ್ರಗಳನ್ನು ಹೆಸರಿಸಬೇಕು, ಇದು ಯಾರ ಕೊಡುಗೆಗಳು ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಚಿತ್ರವನ್ನ ತಮಗೆ ಗೊತ್ತಾಗ್ತದ, ಅದು ಯುನಾನಿ ವೈದ್ಯ ಪದ್ಧತಿ ಅಂತ ಹೇಳ್ತಾರೆ, ಅದು ಅರಬ್ಬರ ಕೊಡುಗೆ ಇದೆ. ಸೊ ಇದು ವಿಶೇಷವಾಗಿ ಇದು ಪಶುಪಾಲನೆ ಅಂತ ಚಿತ್ರಕ್ಕೆ ಸಂಬಂಧಪಟ್ಟಿದ್ರೆ ಅದು ಏನಾಗ್ತದಪ್ಪ ಅಂದ್ರೆ ಮಂಗೋಲಿಯನ್ನರ ಕೊಡುಗೆ ಅಂತಕ್ಕಂಥದ್ದಾಗ್ತದ. ಬಟ್ ಚಿತ್ರ ಇನ್ನೂ ನಮಗೆ ಬಹಳಷ್ಟು ಕ್ಲಾರಿಟಿಯಾಗಿ ಅನ್ನಿಸ್ಲಿಲ್ಲ ಅಂತ ಹೇಳಿದ್ದೀನಿ, ಯಾಕಂದ್ರೆ ಹಿಂದೂ ಒಂದು ಕಡೆ ಒಂಟೆ ಇದೆ. ಸೊ ಇನ್ನೂ ತಮಗೆ ಶಿಕ್ಷಕರ ಸಹಾಯವನ್ನು ನೆರವನ್ನು ಪಡೆದುಕೊಡ್ರಿ. ಮುಂದಿನ ಪ್ರಶ್ನೆ, ಎಸ್, ಗ್ರಂಥಾಲಯದ ಪುಸ್ತಕಗಳ ಸಹಾಯದಿಂದ ಮಾಹಿತಿ ಸಂಗ್ರಹಿಸಿ ಟಿಪ್ಪಣಿ ಬರೆಯಿರಿ, ಬರೆದ ಮಾಹಿತಿಯನ್ನು ತರಗತಿಯಲ್ಲಿ ಮಂಡನೆ ಮಾಡಿ ಅಂತ ಕೊಟ್ಟಿದ್ದಾರೆ. ಎಸ್, ಚಟುವಟಿಕೆ 6ರಲ್ಲಿ ಫಸ್ಟ್ ಇತ್ತು ಕ್ರೈಸ್ತ ಧರ್ಮ ಅಥವಾ ರಿಲಿಜನ್. ಅದರಲ್ಲಿ ಸ್ಥಾಪಕರು, ಅವರ ಬೋಧನೆಗಳು ಮತ್ತು ಪವಿತ್ರ ಗ್ರಂಥದ ಬಗ್ಗೆ ಮಂಡನೆ ಮಾಡಬೇಕು. ಸೊ ನೋಡುವ, ಕ್ರೈಸ್ತ ಧರ್ಮ ಇದೆ. ಎಸ್, ಸ್ಥಾಪಕರು ಯೇಸು ಕ್ರಿಸ್ತ, ಪವಿತ್ರ ಗ್ರಂಥ ಬೈಬಲ್. ಬೋಧನೆಗಳಲ್ಲಿ ನಾವೆಲ್ಲ ದೇವರ ಮಕ್ಕಳು, ನಾವೆಲ್ಲರೂ ಸಹೋದರರಿದ್ದಂತೆ, ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಬೇಕು, ನಿಮ್ಮ ನೆರೆಹೊರೆಯವರನ್ನ ನಿಮ್ಮಂತೆ ಪ್ರೀತಿಸಬೇಕು, ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ತೋರಿಸಿ ಅಂತಕ್ಕಂಥದ್ದು ಮೊದಲದ ಒಂದು ಟಿಪ್ಪಣಿ ಬರಿಬೇಕು. ಇನ್ನು ಎರಡನೇದು ಇಸ್ಲಾಂ ಧರ್ಮದ ಬಗ್ಗೆ ನೋಡೋದಾದ್ರೆ, ಎಸ್, ಇಸ್ಲಾಂ ಧರ್ಮದಲ್ಲಿ ಪ್ರತಿಪಾದಕರು ಮೊಹಮ್ಮದ್ ಪೈಗಂಬರರು, ಪವಿತ್ರ ಗ್ರಂಥ ಕುರಾನ್, ಬೋಧನೆಗಳು ಅಲ್ಲಾನ ಹೊರತು ಬೇರೆ ದೇವರಿಲ್ಲ, ಮೊಹಮ್ಮದ್ ಅವರು ದೇವರ ಪ್ರವಾದಿ, ದೇವರನ್ನ ಮೂರ್ತಿ ರೂಪದಲ್ಲಿ ಪೂಜಿಸಬಾರದು, ಪ್ರತಿಯೊಬ್ಬ ಮುಸಲ್ಮಾನನು ದೇವರ ಸೇವಕನಾಗಿರಬೇಕು, ಪ್ರಾಮಾಣಿಕವಾಗಿರಬೇಕು ಅಂತಕ್ಕದ್ದನ್ನು ಅಲ್ಲಿ ಬರಿಬೇಕಾಗಿತ್ತು. ಇನ್ನು ಭಾರತಕ್ಕೆ ಅರಬ್ಬರ ನೀಡಿದ ಕೊಡುಗೆಗಳನ್ನಂತ ಕೇಳಿದ್ದಾರೆ. ಅದರಲ್ಲಿ ಅರಬ್ಬರು ಗ್ರೀಕ್, ರೋಮನ್, ಭಾರತೀಯ ಜ್ಞಾನ ವಿಜ್ಞಾನಗಳನ್ನು ತಿಳಿದುಕೊಳ್ತಾರೆ. ಎಸ್, ತಮ್ಮ ನಾಗರಿಕತೆಯನ್ನು ಶ್ರೀಮಂತಗೊಳಿಸಿದ್ರು. ಬಾಗ್ದಾದ್ ಅವರ ಪ್ರಸಿದ್ಧ ವಿದ್ಯಾಕೇಂದ್ರವಾಗಿತ್ತು. ಅರಬ್ಬರು ಸಾಹಿತ್ಯ ಕ್ಷೇತ್ರಕ್ಕೆ ಎಸ್ ಏನ್ ಮಾಡಿದ್ದಾರೆ, ಬಹಳಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅರಬ್ಬರು ಬೀಜಗಣಿತ, ರಸಾಯನಶಾಸ್ತ್ರ, ಖಗೋಳಶಾಸ್ತ್ರಕ್ಕೆ ಮಹತ್ವದ ಕೊಡುಗೆ ಕೊಟ್ಟಿದ್ದಾರೆ. ಈ ಭಾರತೀಯರಿಂದ ಶೂನ್ಯವನ್ನ ಅವ್ರು ಏನ್ ಮಾಡಿದಾರಪ್ಪ ಅಂದ್ರೆ ಪಡೆದುಕೊಂಡು ಅಂಕಗಳ ಬಳಕೆಯನ್ನ ಈ ಅರಬ್ಬರು ಅರಿತುಕೊಂಡಿದ್ದಾರೆ. ಸೊ ಅರಿತುಕೊಂಡು ಅವ್ರು ಏನ್ ಮಾಡಿದಾರಪ್ಪ ಅಂತಂದ್ರೆ ಎಸ್, ಬೇರೆ ಕಡೆಗೂ ಕೂಡ ಪಾಶ್ಚಾತ್ಯ ದೇಶಗಳಿಗೂ ಕೂಡ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ ಅಂತಕ್ಕದ್ದನ್ನ ಬರಿಬೇಕಾಗಿತ್ತು. ಇನ್ನು ಇಲ್ಲಿ ಮಂಗೋಲರ ಪ್ರಸಿದ್ಧ ದೊರೆಗಳು ಅಂತ ನಿಮಗೆ ಕೇಳಿದ್ದಾರೆ. ಸೊ ಮಂಗೋಲರ ಪ್ರಸಿದ್ಧ ದೊರೆಗಳಲ್ಲಿ ತಾವೆಲ್ಲರೂ ಕೂಡ ನೋಡಿದ್ದೀರಿ. ಅದರಲ್ಲಿ ಮುಖ್ಯವಾಗಿ ಮೂರು ಜನ ಬರ್ತಾರೆ. ಜಂಗೀಸ್ ಖಾನ್ ಬರ್ತಾನೆ, ಕುಬ್ಲಾಯ್ ಖಾನ್ ಬರ್ತಾನೆ, ತೈಮೂರ್ ಬರ್ತಾನೆ. ನೆನಪಿಟ್ಕೊಡ್ರಿ, ಯಾರು? ಜಂಗೀಸ್ ಖಾನ್, ಕುಬ್ಲಾಯ್ ಖಾನ್ ಮತ್ತು ತೈಮೂರ. ಇನ್ನು ಲಾಸ್ಟ್ ನಾಲ್ಕನೇದ್ರಲ್ಲಿ ಅಟೋಮನ್ ಟರ್ಕರ ಬಗ್ಗೆ ನಿಮಗೆ ಬರೀಲಿಕ್ಕೆ ಹೇಳಿದ್ದಾರೆ. ನೋಡಿ, ಅಟೋಮನ್ ಟರ್ಕರ ಬಗ್ಗೆ ಏನು ಬರಿಬೇಕಾಗಿತ್ತಪ್ಪ ಅಂತಂದ್ರೆ, ಎಸ್, ಅಟೋಮನ್ ಟರ್ಕರು ಅಲೆಮಾರಿ ಜನಾಂಗಕ್ಕೆ ಸೇರಿದ್ದರು. ಇವರ ಮೂಲಸ್ಥಾನ ಮಧ್ಯ ಏಷ್ಯಾದ ತುರ್ಕಿಸ್ತಾನ. ಇವರು ಇಸ್ಲಾಂ ಅನುಯಾಯಿಗಳು. ಅಟೋಮನ್ ಎಂಬ ಮಿಲಿಟರಿ ರಾಜ್ಯವನ್ನು ಕಟ್ಟಿ ಸುತ್ತಮುತ್ತಲಿನ ವಿಶಾಲವಾದ ಪ್ರದೇಶವನ್ನು ಆಕ್ರಮಿಸಿಕೊಳ್ತಾರೆ. ಇಷ್ಟು ನೀವು ಏನು ಮಾಡಬೇಕಾಗಿತ್ತು, ಅಟೋಮನ್ ಟರ್ಕರ ಬಗ್ಗೆ ಬರಿಬೇಕಿತ್ತು. ಓಕೆ, ಚಟುವಟಿಕೆ 7ರಲ್ಲಿ ನಿಮ್ಮ ಶಿಕ್ಷಕರ ಏನು ಮಾಡ್ತಾರಪ್ಪ ಅಂತಂದ್ರೆ ಅದ್ರ ಬಗ್ಗೆ ಹೇಳ್ತಾರೆ. ಯಾಕಂದ್ರೆ ನಮ್ಮ ದೇಶ ಯಾವುದೇ ಧರ್ಮವನ್ನು ರಾಷ್ಟ್ರೀಯ ಧರ್ಮ ಅಂತ ಅಂಗೀಕಾರ ಮಾಡಿಲ್ಲ, ಏಕೆ, ಅದರ ಅಗತ್ಯತೆ ಏನಿತ್ತು ಅನ್ನೋದನ್ನು ಸಮಾಜ ವಿಜ್ಞಾನ ಶಿಕ್ಷಕರು ವಿಷಯವನ್ನು ಮಂಡನೆ ಮಾಡ್ತಾರೆ. ಇನ್ನು 8ನೇ ಚಟುವಟಿಕೆಯಲ್ಲಿ ನಿಮ್ಮ ಊರು ಅಥವಾ ಸುತ್ತಮುತ್ತಲು ಇರ್ತಕ್ಕಂಥ ಮಸೀದಿ ಅಥವಾ ಚರ್ಚ್ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಬರೀರಿ ಅಂತ ಕೇಳಿದ್ದಾರೆ. ಸೊ ತಮಗೆ ಗೊತ್ತಿದೆ, ಇದೇನಪ್ಪ ಅಂತಂದ್ರೆ ಒಂದು ಚರ್ಚ್ ಬಗ್ಗೆ ಬರೆದಿದ್ದೀನಿ. ಚರ್ಚ್ ಅನ್ನೋದು ಆಂಗ್ಲ ಭಾಷೆಯಲ್ಲಿ ಅದನ್ನು ಕ್ರೈಸ್ತ ದೇವಾಲಯಗಳಂತ ಕರೀತಾರೆ. ಯೇಸು ಕ್ರಿಸ್ತನನ್ನು ಆರಾಧಿಸಲು ಕ್ರಿಸ್ತರು ಈ ದೇವಾಲಯಗಳಲ್ಲಿ ಬರ್ತಾರೆ. ಇವರನ್ನ ಸಭೆಗಳಿಂದ ಎಸ್ ಅಂತಲೂ ಕೂಡ ಕರೀತಾರೆ. ಮುಖ್ಯವಾಗಿ ಪ್ರತಿ ಭಾನುವಾರ ಮುಂಜಾನೆ ಆರಾಧನೆಗಳನ್ನು ಇಲ್ಲಿ ಮಾಡ್ತಾರೆ. ಕೆಲವೊಂದು ಪಂಗಡದಲ್ಲಿ ಶನಿವಾರವೂ ಸಹಿತ ಆರಾಧನೆಯನ್ನ ಮಾಡ್ತಾರೆ. ಶನಿವಾರದ ದಿನವನ್ನ ಸಬ್ಬತ್ ದಿನ ಅಂತ ಸತ್ಯವೇದದಲ್ಲಿ ಬರೆದಿದ್ದಾರೆ ಅಂತಕ್ಕಂಥದ್ದು ಚರ್ಚ್ ಬಗ್ಗೆ ಇತ್ತು. ಸೊ ಅದು ಪ್ರಾರ್ಥನಾ ಮಂದಿರ, ಎಲ್ಲರೂ ಬರ್ತಾರೆ, ಪ್ರಾರ್ಥನೆಯನ್ನ ಮಾಡ್ತಾರೆ, ದೇವರ ಆರಾಧನೆಯನ್ನ ಮಾಡ್ತಾರೆ, ಸ್ತುತಿ ಮಾಡ್ತಾರೆ ಅಂತಕ್ಕಂಥ ಅಂಶ ನೀವು ಬರಿಬೇಕಿತ್ತು. ಇನ್ನು ಪ್ರಶ್ನೆಯ ಚಟುವಟಿಕೆ ಪುಸ್ತಕದ ಲಾಸ್ಟಲ್ಲಿರ್ತಕ್ಕಂಥದ್ದು 9ನೇ ಪ್ರಶ್ನೆ, ನಿಮ್ಮ ಸುತ್ತಮುತ್ತ ಆಚರಿಸ್ತಕ್ಕಂಥ ವಿವಿಧ ಧಾರ್ಮಿಕ ಆಚರಣೆಗಳನ್ನ ಪಟ್ಟಿ ಮಾಡಬೇಕು, ಅವುಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಬರಿಬೇಕು. ನೋಡಿ, ವಿಶೇಷವಾಗಿ ನಾವೆಲ್ಲ ನಮ್ಮ ಸುತ್ತಮುತ್ತಲಿ ಯುಗಾದಿ ಹಬ್ಬ ಆಚರಿಸ್ತೀವಿ, ದೀಪಾವಳಿ ಆಚರಿಸ್ತೀವಿ, ನಾಗರ ಪಂಚಮಿ ಆಚರಿಸ್ತೀವಿ, ಸಂಕ್ರಮಣ ಆಚರಿಸ್ತೀವಿ, ಕ್ರಿಸ್ಮಸ್ ಆಚರಿಸ್ತೀವಿ ಅಲ್ವಾ? ಆಮೇಲೆ ನೆಕ್ಸ್ಟ್ ರಂಜಾನ್ ಆಚರಿಸ್ತೀವಿ. ಇವೆಲ್ಲ ಹಬ್ಬಗಳು ಮುಖ್ಯವಾಗಿ ಜನರಲ್ಲಿ ಸುಖ, ಸಂತೋಷ, ಉತ್ಸಾಹವನ್ನು ತರ್ತದೆ. ಅಷ್ಟೇ ಅಲ್ಲದೆ ಈ ಹಬ್ಬಗಳು ಜನರಲ್ಲಿ ಏಕತೆಯ ಮನೋಭಾವನೆಯನ್ನು ಉಂಟು ಮಾಡ್ತವೆ. ಮತ್ತು ಈ ಹಬ್ಬಗಳು ಜನರಲ್ಲಿ ಪ್ರಗತಿ, ವಿಕಾಸದ ಸಂಕೇತವನ್ನು ಕೊಡ್ತವೆ ಅಂತಕ್ಕಂಥ ಅಂಶಗಳನ್ನು ನೀವುಗಳು ಸ್ನೇಹಿತರೆ ಬರಿಬೇಕಿತ್ತು. ಇಷ್ಟಿದೆ ನೋಡಿ 7ನೇ ತರಗತಿಯ ಮೊದಲ ಶೀರ್ಷಿಕೆಯ ಸಮಾಜ ವಿಜ್ಞಾನದಲ್ಲಿ ಉತ್ತರಗಳನ್ನು. ಸೊ ಎಷ್ಟು ಸಾಧ್ಯವಾದಷ್ಟು ಎಲ್ಲ ಉತ್ತರಗಳನ್ನು ಕೊಟ್ಟಿದ್ದೀವಿ. ಇನ್ನಷ್ಟು ನಿಮಗೆ ನಿಮ್ಮ ವಿಷಯ ಶಿಕ್ಷಕರ ಸಹಕಾರವನ್ನು ತಾವು ಪಡಿಬಹುದು ಅಂತ ಹೇಳ್ತಾ ನಮ್ಮ ಎಲ್ಲ ವಿಷಯಗಳ ವಿಡಿಯೋಗಳನ್ನು ನೋಡಿ, ಮತ್ತೆ ನಿಮಗೆ ಯಾವ ವಿಷಯದ ವಿಡಿಯೋ ಬೇಕು ಅನ್ನೋದನ್ನು ಕಮೆಂಟಲ್ಲಿ ಕೊಟ್ಟರೆ ಖಂಡಿತವಾಗಿ.